ಫುಲ್ ಮೋಡ ಆಗಿದೆ. ಯವಾ ನನ್ನ ವೇಷವಿ ನೋಡಿ, ಮೋಡ ಫುಲ್ ಕತ್ತಲೆ. ಹ್ಮ್ ಎಂತ ಕತ್ತಲೆ ಆಗಿದೆ ವೆಸ್ಟರ್ನ್ ಘಾಟಿನಲ್ಲಿ, ಕತ್ತಲೆ ಕತ್ತಲೆ. ನಮ್ಮ ನೆಲ್ಲಿಗಟ್ಟೆಯಲ್ಲಿ ನೋ ಕತ್ತಲೆ, ಓನ್ಲಿ ಮಳೆ. ಸ್ಟಾರ್ಟ್ ಆಯ್ತು ಮಳೆ. ಎಲ್ಲ ಗುಡುಗಂದ್ರೆ ಅಷ್ಟು ಹೆದರಿಕೆ. ಮತ್ತೆ ಇದು ಕಾರ್ಕಳ ಅಲ್ಲ, ಜೋರ್ ಜೋರ್ ಗುಡುಗು ಬರ್ತದೆ ಇಲ್ಲಿ. ಎಲ್ಲಿ ಕೂಡ ಬರ್ಲಿಕ್ಕಿಲ್ಲ, ಕಾರ್ಕಳದಲ್ಲಿ ಅಷ್ಟು ಜೋರ್ ಗುಡುಗು ಮಳೆ ಬರ್ತದೆ. ಗುಡುಗು ಮೇನ್ ಯಾಕೆ ಅಂದ್ರೆ ಕಾರ್ಕಳ ಅಂದ್ರೆ ಆ, ಕರಿಕಲ್ಲು, ಇಲ್ಲಿ ಬಂಡೆಕಲ್ಲುಗಳೇ ಜಾಸ್ತಿ. ಹಾಗಾಗಿ ಸಿಕ್ಕಾಪಟ್ಟೆ ಗುಡುಗು ಇಲ್ಲಿ ಉಂಟಲ್ಲ, ಯಾರಾದ್ರೂ ಬಂದು ನಿಂತ್ರೆ ಸುಸ್ತು ಇಟ್ಕೊಳ್ಬೋದು, ಅಷ್ಟು ಜೋರ್ ಜೋರ್ ಗುಡುಗು ಬರ್ತದೆ. ನಾವು ನೋಡಿ ಎಲ್ಲ ಒಟ್ಟಿಗೆ ಕುತ್ಕೊಂಡಿದ್ದೇವೆ. ಯಾಕೆಳಿದ್ರೆ ಆ, ಗುಡುಗು ಬರುವಾಗ ತುಂಬಾ ಹೆದರಿಕೆ ಆಗ್ತದೆ. ಮರದ ವಸ್ತುವಿನ ಮೇಲೆ ಕುತ್ಕೊಳ್ಬೇಕು. ನಾವು ಗಟ್ಟಿಯಾದ ಮಂಚದ ಮೇಲೆ ಕುತ್ಕೊಂಡಿದ್ದೇವೆ. ಹೊರಗಡೆ ನೋಡ್ತೀರಾ ಎಷ್ಟು ಜೋರು ಮಳೆ ಇದೆ ಅಂತ. ಒಳ್ಳೆ ಮಳೆ ಬಂತು, ತಂಪಾಗ್ತದೆ. ಸಿಕ್ಕಾಪಟ್ಟೆ ಮಳೆ ಬರ್ತಾ ಇದೆ ನೋಡಿ. ಒಳ್ಳೆ ತಂಪು ತಂಪಾಯ್ತು ಮಾರ್ರೆ ಮುಖ ಎಲ್ಲ. ಅದು ಬೆವರ್ಸಲೆ ಬಿದ್ದಿದೆ ಮಳೆಗೆ. ಈ ಮಳೆಯಲ್ಲಿ ಒಂದ್ಸರಿ ನೆಂದ್ರೆ ಸಾಕು, ಆ ಬೆವರ್ಸಲೆ ಎಲ್ಲ ಮಂಗ ಮಾಯ. ಅದಕ್ಕೆ ಅದೇ ಔಷಧ ಬೆವರ್ಸಲೆಗೆ. ಈ ಡರ್ಮಿಕೂಲ್ ಟರ್ಮಿಕೂಲ್ ಏನೇ ಎಲ್ಲ ಕೂಲ್ ಕೂಲ್ ಉಂಟಲ್ಲ, ಅಲ್ಲೆಲ್ಲ ಚಡ್ಡಿ ಉಂಟು, ಆ, ಆ ಕೂಲೆಲ್ಲ ಎಂತ ಸಹ ವರ್ಕ್ ಮಾಡುದಿಲ್ಲ. ನೀವು ಫಸ್ಟ್ ಮಳೆಗೆ ನೆಂದ್ರ ನಿಮ್ಮ ಬೆವರ್ಸಲೆ ಎಲ್ಲ ಸತ್ತು ಮಣ್ಣು ತಿಂದೋಗ್ತದೆ. ಆ, ಎಲ್ಲ ನೀರು ಬ್ಲಾಕ್ ಆಗಿದೆ. ಒಂದು ಮಳೆ ಬಂದು ಇಷ್ಟು ಜೋರು, ಎಲ್ಲ ನೀರು ಬ್ಲಾಕ್, ದಾರಿ ಇಲ್ಲದೆ ನೀರು ಹೋಗ್ಲಿಕ್ಕೆ. ಆ, ಮಳೆ ಬರುವಾಗನೇ ಕೆಲಸ ಶುರುವಾಯ್ತು. ಆ, ಹಾ ಧೀರ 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 ಈ ಸುಲ್ತಾನ, ಆ ಧೀರ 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 ಈ ಸುಲ್ತಾನ. ಟಿರಿಡಿರಿಡಿ T T ಟಿಡಿ T T T T ಟಿಡಿ T tin ಟ್ರಿನ್ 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 ಟ್ರಿನ್. ಎಗ್ಗಿಲ್ಲದೆ ನುಗ್ಗುವ ಧೀರ ನಿನ್ನಿ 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 ಜಾರ, ಅವನೇ ನಮ್ಮ ಸುಲ್ತಾನ ವೈಭವ. ಧೀರ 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 ಈ ಸುಲ್ತಾನ. ನನ್ ಚಪ್ಪಲ್ ಬೀಳಿಸಿದ್ರೆ ಮಳೆ ಬಂದು ಹೋದ್ಮೇಲೆ ಹೆಂಗ್ ಬಿಸಿಲು ಬಂತಂತೆ. ಮಳೆ ಬಂದು ಹೋದ ಮೇಲೆ ಬಿಸಿಲು ತುಂಬ ಕಾಡಿದೆ. ಮಳೆ ಹೇಗೆ ಬರ್ತದಂತ ಹೇಳಿಲ್ಲ, ಅದು ಬಂದು ಹೋಗಿದೆ ಇಲ್ವಾ ಅಂತ ಗೊತ್ತಾಗೋದಿಲ್ಲ, ಆ ಟೈಪಲ್ಲಿ ಬಿಸಿಲು ಬಂದು ಬಿಡ್ತದೆ. ಸೊ ಇದಾಗಿತ್ತು ಇವತ್ತಿನ ಲಾಗ್, ಮಳೆ ಲಾಗ್. ಅದು ಕೂಡ ನಾನು ಕಾರ್ಕಳದಲ್ಲಿ, ನಮ್ಮ ಕಾರ್ಕಳದಲ್ಲಿ, ಅಂದರೆ ನನ್ನ ತಾಯಿ ಮನೆ. ಸೊ ಅಲ್ಲಿ ತುಂಬ ಮಳೆ ಬರೋದು, ಇಲ್ಲಿ ಉಂಟಲ್ಲ ಅಷ್ಟು ಮಳೆ ಬರೋದಿಲ್ಲ. ಈಗ ನೋಡಿ, ಈ ನಮ್ಮದು ಈಚೆ ಉಡುಪಿ ಮಣಿಪಾಲದಲ್ಲಿ ಒಂದು ಸ್ವಲ್ಪ ಮಳೆ ಇಲ್ಲ, ಕಾರ್ಕಳದಲ್ಲಿ ಜೋರು ಮಳೆ. ನಾನು ವಿಡಿಯೋದಲ್ಲಿ ನೋಡಿ ಯಾವ ಟೈಪ್ ಮಳೆ, ಗುಡುಗು. ಆ, ಮಳೆ ಯಾಕೋ ಸ್ವಲ್ಪ ಮುನಿಸ್ಕೊಂಡಾಗಿದೆ ಈಚೆ ನಮ್ಮ ಮಣಿಪಾಲ ಉಡುಪಿ ಆಚೆಲ್ಲ. ಸೊ ಇದಾಗಿತ್ತು ಇವತ್ತಿನ ಲಾಗ್. ಇಷ್ಟ ಆದಲ್ಲಿ ಲೈಕ್ ಕೊಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಸಿಗುವ ಇನ್ನು ನಾಳೆ ಲಾಗಲ್ಲಿ. ಅಲ್ಲಿಯ ತನಕ ಬಾಯ್, ನಮಸ್ತೆ, ಟೇಕ್ ಕೇರ್.